Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ವೀಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ, ಒಂದೊಳ್ಳೆ ಇನ್ಫಾರ್ಮೇಷನ್ ಕೂಡ ಇದೆ, ಹಾಗಾಗಿ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಕೂಡ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮ್ಮ ಚಾನಲ್ ಇವಾಗ 60,000 ಫ್ಯಾಮಿಲಿ ಆಗಿದೆ. ಸೊ 60,000 ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ. ಸೊ ತುಂಬಾ ಖುಷಿ ಆಗ್ತಾಯಿದೆ. Thank you so much ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಎಲ್ಲರಿಗೂ. ಹಾಗೆಯೇ 1 ಲ್ಯಾಕ್ ಸಬ್ಸ್ಕ್ರೈಬರ್ಸ್ಗೆ ಖಂಡಿತ ಒಂದೊಳ್ಳೆ ಗಿವ್ ಅವೇ ಅಂತೂ ಇರುತ್ತೆ. ನೋಡೋಣ ಆ ಲಕ್ಕಿ ವಿನ್ನರ್ ಯಾರಾಗ್ತಾರೆ ಅಂತ ಹೇಳ್ಬಿಟ್ಟು. ಸೊ ಇನ್ನೂ 40,000 ಸಬ್ಸ್ಕ್ರೈಬರ್ಸ್ ಬ್ಯಾಲೆನ್ಸ್ ಇದೆ. ಸೊ ಆದಷ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇವಾಗ ನಾನೊಂದು ಚಿಕ್ಕದು ಕುಕ್ಕರ್ ತೊಗೊಂಡಿದ್ದೀನಿ. ಸೊ ತುಂಬ ಜನ ಕೇಳ್ತಾಯಿದ್ರಿ ಪಿಜನ್ ಕುಕ್ಕರ್ ಬಗ್ಗೆ. ಸೊ ಪಿಜನ್ದು ನಾನೇನು ಇದರಲ್ಲಿ ತೊಗೊಂಡಿದ್ದೆ ಅಲ್ವಾ ಆಫರಲ್ಲಿ, ಒಂದು 2 ಲೀಟರು, 3 ಲೀಟರ್ಸು, ಹಾಗೆಯೇ 5 ಲೀಟರ್ ಕುಕ್ಕರು ಸ್ಟೈನ್ಲೆಸ್ ಸ್ಟೀಲ್ದು ತುಂಬಾ ಚೆನ್ನಾಗಿದೆ ನೋಡಿ. ಇದು 2 ಲೀಟ್ರ್ ಕುಕ್ಕರ್ ನಾನೀಗ ತೊಗೊಂಡಿದ್ದೀನಿ. ಸೊ ಅದರಲ್ಲಿ ಅಂದರೆ ಈ ಥರ ಚಿಕ್ಕ ಚಿಕ್ಕದಾಗಿ ಬೇಳೆ ಎಲ್ಲ ಬೇಯಿಸ್ಕೊಳ್ಳೋದಕ್ಕೆ ತುಂಬಾ ಪರ್ಫೆಕ್ಟಾಗಿರುತ್ತೆ. ಅದಕ್ಕೋಸ್ಕರ ಇವಾಗ ನಾನು ತೊಗರಿಬೇಳೆ ಒಂಚೂರು ತೊಳೆದುಬಿಟ್ಟು, ಇವಾಗ ತೊಗರಿಬೇಳೆ ಎಲ್ಲ ತೊಳೆದು ಒಂದು ಚಿಕ್ಕ ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಣಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ, ನಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ಇದಕ್ಕೇ ಇವಾಗ ನಾನು ಟೊಮೆಟೊನ ಹಾಕ್ಕೋತಾ ಇದ್ದೀನಿ. ಸೊ ಟೊಮೆಟೊ ಒಂದು ಟೊಮೆಟೊ ಹತ್ತತ್ರ ಹಾಕಿದ್ದೀನಿ. ಸೊ ನಾಟಿ ಟೊಮೆಟೊ ಆದರೆ ನೋಡಿಕೊಂಡು ಹಾಕ್ಕೋಬೋದು. ಇವಾಗ ಇದಕ್ಕೆ ನೀರನ್ನು ಹಾಕ್ಕೊಳ್ಳೋಣ. ಈ ಚಳಿಗಂತೂ ಬಿಸಿ ಬಿಸಿಯಾಗಿ ರಸಂ ಮಾಡಿಕೊಂಡು ಬಿಸಿ ಅನ್ನಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ, ಅದಕ್ಕೊಂದು ನಂಚ್ಕೊಳ್ಳೋಕೆ ಒಂದು ಸ್ವಲ್ಪ ಹಪ್ಪಳ ಇದ್ಬಿಟ್ರಂತೂ ಸೂಪರಾಗಿರುತ್ತೆ. ಸೊ ಇವಾಗ ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಸೊ ಎಣ್ಣೆ ಹಾಕ್ಕೊಳ್ಳೋದ್ರಿಂದ ಅದು ಬೇಳೆ ಎಲ್ಲ ಚೆನ್ನಾಗಿ ಬೇಯುತ್ತೆ, ಅದಕ್ಕೋಸ್ಕರ. ಸೊ ಇವಾಗ ಇದಿಷ್ಟು ಚೆನ್ನಾಗಿ ಒಂದು 3 ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಸೊ ಈಗೆಲ್ಲ ಆಗಿದೆ. ಈಗ ಚೆನ್ನಾಗಿ ಬೇಳೆ ಎಲ್ಲನೂ ಬೆಂದಿದೆ, ನೋಡ್ತಾ ಇರ್ಬೋದು ಯಾವ ಥರ ಬೆಂದಿದೆ ಅಂತ ಹೇಳ್ಬಿಟ್ಟು. ಚೆನ್ನಾಗಿ ಇವಾಗ ಮಸತ್ಕೊಳ್ಳೋಣ. ಅಂದರೆ ಬೇಳೆ, ಟೊಮೆಟೊ ಮತ್ತು ಒಣಮೆಣ್ಸಿನ್ಕಾಯಿ ಎಲ್ಲನೂ ಒಂದು ಸ್ವಲ್ಪ ಮಸತ್ಕೋಬೇಕು. ಸೊ ಮಸತ್ಕೊಂಡ್ರೆ ಎಲ್ಲನೂ ಚೆನ್ನಾಗಿರತ್ತೆ, ರಸಂ ಸ್ವಲ್ಪ ತಿಕ್ನೆಸ್ ಬರುತ್ತೆ. ಈ ಕುಕ್ಕರ್ ಬಗ್ಗೆ ಹೇಳಬೇಕು ಅಂತಂದರೆ ಈಸಿ ಟು ಕ್ಲೀನ್, ಹಾಗೆಯೇ ಇದು ಇಂಡಕ್ಷನ್ ಬೇಸ್ ಕೂಡ ಆಗಿದೆ. ಮತ್ತು ಪಿಜನ್ದಲ್ವಾ, ನಾರ್ಮಲಾಗಿ ಚೆನ್ನಾಗೇ ಇರುತ್ತೆ ಕ್ವಾಲಿಟಿ ಎಲ್ಲನೂ. ನಾನಿವಾಗ ಆಲ್ಮೋಸ್ಟ್ ಒಂದು ವರ್ಷ, 1.5 ವರ್ಷನೇ ಆಯಿತು ತೊಗೊಂಡು, ಆವಾಗಿಂದ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಇನ್ನೊಂದು ಕುಕ್ಕರ್ ತೊಗೊಂಡಿದ್ದೀನಿ, ಅದರಲ್ಲಿ ಇನ್ನೊಂದು ತಪ್ಪಲೆ ಅಂತ ಹೇಳ್ಬೋದು. ಸೊ ತಪ್ಪಲೆಯಲ್ಲಿ ಇವಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಎಲ್ಲ ಒಗ್ಗರಣೆ ಹಾಕ್ಕೊಂಡು ಮಾಡೋದು. ಓಕೆ ಫ್ರೆಂಡ್ಸ್, ಇದನ್ನೆಲ್ಲ ನಾನು ಏನೇನು ಮಾಡ್ತೀನಿ ಅದನ್ನ ನಾನು ನೋಡ್ಕೊಳ್ಳಿ. ಸೊ ನಿಮ್ಮದು ಅಂದರೆ ನೋಡ್ತಾ ಇದ್ದರೆ ಗೊತ್ತಾಗುತ್ತಲ್ಲ ಇಂಗ್ರೀಡಿಯೆಂಟ್ಸ್ ಏನೇನು ಹಾಕ್ತೀವಿ ಅಂತ. ಸೊ ಅದನ್ನು ನೋಡ್ಕೊಳ್ಳಿ. ಹಾಗೇನೋ ಒಂದು ಇಂಪಾರ್ಟೆಂಟ್ ವಿಷಯನ ಕೂಡ ಶೇರ್ ಮಾಡಬೇಕು, ಅದನ್ನು ಕೂಡ ಶೇರ್ ಮಾಡ್ತೀನಿ. ಸೊ ನಾನೊಂದು ಗಾದೆ ಇದೆ, ಕೇಳಿದ್ದೀರ ಎಲ್ಲರೂ ಅಲ್ವಾ? ಏನಪ್ಪ ಅಂತಂದರೆ, ಮಾಡಿದವ್ರ ಪಾಪ ಆಡ್ದವ್ರ ಬಾಯಲ್ಲಿ ಅಂತ ಹೇಳ್ತಾರೆ. ಸೊ ಅದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ನಿಮಗೆ ಕೊಡ್ತಾ ಹೋಗ್ತೀನಿ. ಸೊ ಏನಪ್ಪ ಅಂತಂದರೆ, ನಾರ್ಮಲಾಗಿ ಇವಾಗ ಹೆಣ್ಮಕ್ಳೆಲ್ಲ ಸೇರಿದ್ರೆ ಏನು ಮಾಡ್ತಾರೆ ಅಂದರೆ, ಹೆಣ್ಮಕ್ಳೆಲ್ಲ ಸೇರಿಕೊಂಡು ಅವ್ರ ಬಗ್ಗೆ ಇವ್ರ ಬಗ್ಗೆ ಎಲ್ಲ ಮಾತಾಡ್ತಿರ್ತೀವಿ ನಾವು. ಅದೆಲ್ಲ ಹೆಣ್ಮಕ್ಳು ಮಾಡೋಂಥದ್ದೇನೆ. ಅಂದರೆ ಯಾಕೆ ಇದನ್ನು ಶೇರ್ ಮಾಡಬೇಕು ಅಂತಂದರೆ, ಸೊ ಹೇಳ್ತೀನಿ. ಸೊ ಇವಾಗ ನಾನೊಂದು ಎಕ್ಸಾಂಪಲ್ ಮೂಲಕ ಹೇಳ್ತೀನಿ, ಸೊ ಎಲ್ಲರಿಗೂ ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ. ಒಂದು ಸಲ ಏನಾಗಿತ್ತು ಅಂತಂದರೆ, ಒಬ್ಬರು ತಾಯಿ ಮಗ ಒಂದು ಮನೇಲಿ ವಾಸ ಮಾಡ್ತಾಯಿರ್ತಾರೆ. ಅವ್ರ ಮನೇಲಿ ತುಂಬಾ ಇಲಿಗಳ ಕಾಟ ಜಾಸ್ತಿ ಇರುತ್ತೆ. ಸೊ ಆವಾಗ ಆ ತಾಯಿ ಏನು ಮಾಡ್ತಾರೆ, ಇಲಿಗಳನ್ನೆಲ್ಲ ಹೇಗಾದರೂ ಓಡಿಸ್ಬೇಕು ಅಂತ ಹೇಳಿಬಿಟ್ಟು ಏನು ಮಾಡ್ತಾರೆ, ಲಾಡುಗಳನ್ನ ಮಾಡಿಕ್ಕಿರ್ತಾರೆ. ಸೊ ಲಾಡುಗಳನ್ನ ಮಾಡಿ ಅದಕ್ಕೆ ಇಲಿ ಪಾಷಾಣ ಏನಿರುತ್ತಲ್ಲ, ಸೊ ಇಲಿ ಪಾಷಾಣನ ಬೆರೆಸ್ಬಿಟ್ಟು ಲಾಡುಗಳನ್ನ ತಯಾರು ಮಾಡಿರ್ತಾರೆ ಆ ಇಲಿಗೆ ಇಡಬೇಕು ಅಂತ ಹೇಳಿಬಿಟ್ಟು. ಆದರೆ ಒಂದಿನ ಇದೇ ಥರ ಮಾಡಿದಾಗ ಆ ಮಗು ಏನಿದೆ, ಅವ್ರ ಮಗ ಏನಿರ್ತಾನಲ್ಲ, ಅವನು ಸ್ಕೂಲಿಂದ ಬರ್ತಾನೆ. ಸ್ಕೂಲಿಂದ ಬಂದು ಆ ಲಾಡುಗಳು ಅಮ್ಮ ತನಗೆ ಮಾಡಿರೋದು ಅಂತ ಹೇಳಿಕೊಂಡು ಅವನೇನು ಮಾಡ್ತಾನೆ, ಅವ್ನ ಫ್ರೆಂಡ್ಸ್ ಜೊತೆ ಹೋಗಿಬಿಟ್ಟು ಲಾಡುನೆಲ್ಲ ಅವನು ತಿಂತಾನೆ, ಅವ್ನ ಫ್ರೆಂಡ್ಸ್ಗೆಲ್ಲನೂ ಕೊಡ್ತಾನೆ. ಸೊ ಎಲ್ಲರಿಗೂ ಕೊಟ್ಬಿಟ್ಟು ಅವನು ತಿಂತಾನೆ. ಅದು ಲಾಡುಗೆ ಏನದು ಇಲಿ ಮದ್ದು ಹಾಕಿರೋದ್ರಿಂದ ಆ ಹುಡುಗ ಮತ್ತು ಯಾರ್ಯಾರು ಅದನ್ನೆಲ್ಲ ತಿಂದರು ಎಲ್ಲರೂ ಪ್ರಾಣ ಬಿಡ್ತಾರೆ. ಅದಾದಮೇಲೆ ಆ ತಾಯಿ ತುಂಬ ಡಿಪ್ರೆಷನ್ಗೆ ಹೊರ್ಟೋಗ್ತಾರೆ. ಆಗ ಚಿತ್ರಗುಪ್ತ ಯಮರಾಜನ ಕೇಳ್ತಾರಂತೆ, ಇವಾಗ ಈ ಒಂದು ಏನಾಗಿದೆ ಅಲ್ಲ ಇನ್ಸಿಡೆಂಟು, ಇದರಲ್ಲಿ ಯಾರು ತಪ್ಪಿದೆ? ಅವ್ರ ಮಗನ ತಪ್ಪಿದೆಯಾ ಅಥವಾ ತಾಯಿ ತಪ್ಪಿದೆಯಾ? ಸೊ ಇವಾಗ ಪ್ರಾಣ ಹೋಗಿದೆ, ಅದಕ್ಕೆ ಆ ಪಾಪದ ಗಂಟು ಯಾರಿಗೆ ಸಿಗುತ್ತೆ? ಸೊ ಆ ಪಾಪದ ಮೂಟೆ ಯಾರು ಹೊರಬೇಕು ಅಂತ ಚಿತ್ರಗುಪ್ತ ಯಮರಾಜನ ಕೇಳ್ತಾರಂತೆ. ಸೊ ಆ ಕರ್ಮನೆಲ್ಲ ಯಾರು ಅನುಭವಿಸ್ಬೇಕು ಇವಾಗ? ಸೊ ತಾಯಿ ತಪ್ಪಿದೆಯಾ, ಮಗನ ತಪ್ಪಿದೆಯಾ, ಯಾರದ್ದು ತಪ್ಪಿದೆ ಅಂತ ಚಿತ್ರಗುಪ್ತ ಕೇಳಿದಾಗ ಯಮರಾಜರು ಹೇಳ್ತಾರಂತೆ, ಸೊ ಇನ್ನು ಸ್ವಲ್ಪ ಹೊತ್ತು ನೋಡ್ತಾ ಇರು, ಆ ಪಾಪದ ಕರ್ಮ ಯಾರಿಗೆ ಸಿಗುತ್ತೆ ಅಂತ ನಿನಗೆ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಅದಾದಮೇಲೆ ಒಂದು ನೆಕ್ಸ್ಟ್ ಡೇ ಅವ್ರ ಫ್ರೆಂಡ್ಸ್ ಎಲ್ಲ, ಅಂದರೆ ಅವ್ರ ತಾಯಿ ಫ್ರೆಂಡ್ಸ್ ಎಲ್ಲ ಏನಿರ್ತಾರಲ್ಲ, ಅವರೆಲ್ಲ ಅವ್ರನ್ನ ನೋಡಿ ಸಮಾಧಾನ ಮಾಡೋಣ ಅಂತ ಬರ್ತಿರ್ತಾರೆ. ಅದೀಗ ಒಂದು ಊರು ಅಂತ ಹೇಳಿದ್ಮೇಲೆ ಒಂದು ಅರಳಿಕಟ್ಟೆ ಎಲ್ಲ ಇರುತ್ತಲ್ವ, ಸೊ ಅರಳಿಕಟ್ಟೆ ಮೇಲೆ ಒಬ್ಬ ಮುದುಕಿ ಕೂತಿರ್ತಾರೆ. ಸೊ ಮುದುಕಿ ಕೂತ್ಕೊಂಡು ಇರಬೇಕಾದ್ರೆ ಬಂದು ಅವ್ರನ್ನ ಕೇಳ್ತಾರೆ. ಸೊ ಈ ರೀತಿ ಮೊನ್ನೆ ಸಾವಾಯ್ತಲ್ಲ ಚಿಕ್ಕ ಮಗುದು, ಅವ್ರ ಮನೆ ಎಲ್ಲಿದೆ ಅಂತ ಆ ಅಜ್ಜಿನ ಕೇಳ್ತಾರೆ. ಸೊ ಆ ಅಜ್ಜಿ ಹೇಳ್ತಾರೆ, ಓ ಯಾರು ಅವರು ಅಂದರೆ.
ತಾಯಿ ಇರ್ತಾರಲ್ಲ, ಸೊ ತಾಯಿ ಬಗ್ಗೆ ತುಂಬ ಕೆಟ್ಟದಾಗಿ ಮಾತಾಡ್ತಾರೆ. ಅಂದರೆ ಅವ್ರಿಗೆ ಬೇರೆ ರಿಲೇಷನ್ಶಿಪ್ ಎಲ್ಲ ಇತ್ತು, ಅದಕ್ಕೋಸ್ಕರ ಮಗನ್ನೇ ಅವರು ಇದು ಮಾಡಿಬಿಟ್ರು, ವಿಷ ಹಾಕಿಬಿಟ್ರು ಮಗನಿಗೆ ಅಂತ ಹೇಳಿ ಏನೇನೋ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ. ಸೊ ಕೆಟ್ಟದಾಗಿ ಮಾತಾಡಿಬಿಟ್ಟು ಅವ್ರಿಗೆ ಅಡ್ರೆಸ್ನ ಹೇಳ್ತಾರೆ, ಸೊ ಈ ರೀತಿ ಹೋಗಿ ಅಂತ ಹೇಳಿಬಿಟ್ಟು. ಆವಾಗ ಯಮರಾಜ ಹೇಳ್ತಾರಂತೆ, ಇವಾಗ ಈ ಪಾಪದ ಮೂಟೆನ ನಾನು ಆ ಮುದುಕಿಗೆ ಕೊಡ್ತೀನಿ, ಯಾಕೆ ಅಂತಂದರೆ ಸೊ ಅವರ ಕರ್ಮ ಏನಿರುತ್ತೆ, ಆ ತಾಯಿ ಮಾಡಿರೋಂಥ ಕರ್ಮ ಏನಿದೆ ಆ ಕರ್ಮನ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರಲ್ವ ಆ ಮುದುಕಿ, ಆ ಮುದುಕಿಗೆ ನಾನು ಆ ಕರ್ಮನ ಅನುಭವಿಸೋದಕ್ಕೆ ಕೊಡ್ತೀನಿ. ಯಾಕೆ ಅಂದರೆ ಮಾಡಿದವ್ರ ಪಾಪ ಆಡಿದವರ ಬಾಯಲ್ಲಿ. ಸೊ ಈ ಒಂದು ಕತೆ ನಂಗೆ ತುಂಬಾ ಇಷ್ಟ ಆಯಿತು, ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂಥೇಳಿ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾಯಿದ್ದೀನಿ. ಸೊ ಮುಂಚೆ ಕೂಡ ಒಂದು ಸಲ ನಿಮಗೆ ನೆನಪಿದ್ರೆ ಶೇರ್ ಮಾಡಿದ್ದೀನಿ ಅಂತ ಅನಿಸುತ್ತೆ, ಗೊತ್ತಿಲ್ಲ. ಹಾಗಾಗಿ ಇತ್ತೀಚೆಗೆ ಒಂದು ಇನ್ಸಿಡೆಂಟ್ ಕೂಡ ಆಯಿತು, ಅದಕ್ಕೆ ರಿಲೇಟೆಡಾಗಿ ನಾನು ಈ ಒಂದು ವಿಷಯನ ಶೇರ್ ಮಾಡಬೇಕು ಅಂತ ಅಂದ್ಕೊಂಡು ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ನಾವು ಯಾರದೇ ಯಾರ ಪರವಾಗಿ ಆಗಲಿ ಯಾರ ಬಗ್ಗೆನೇ ಆಗಲಿ ಕೆಟ್ಟದಾಗಿ ಮಾತಾಡಬಾರ್ದು. ಸೊ ಅವ್ರ ಬಗ್ಗೆ ನಾವು ಕೆಟ್ಟದಾಗಿ ಮಾತಾಡ್ತಾ ಮಾತಾಡ್ತಾ ಏನಾಗುತ್ತೆ ಅಂದರೆ ಅವ್ರು ಮಾಡಿರೋಂಥ ಕರ್ಮಗಳೆಲ್ಲ ನಮಗೆ ಸುತ್ಕೊಳ್ಳುತ್ತೆ, ಅವ್ರು ಮಾಡಿರೋ ಪಾಪಗಳೆಲ್ಲ ನಮಗೆ, ಆ ಪಾಪ ಕರ್ಮಗಳನ್ನ ನಾವು ಅನುಭವಿಸ್ಬೇಕಾಗುತ್ತೆ. ಅದಕ್ಕೋಸ್ಕರ ಯಾರ ಬಗ್ಗೆಯೂ ಕೆಟ್ಟದಾಗಿ ಮಾತಾಡಬೇಡಿ. ಅವ್ರ ಕರ್ಮ ಏನಿದೆ ಅದು ಅವರೇ ಅನುಭವಿಸ್ಕೊಳ್ತಾರೆ. ಸೊ ಕರ್ಮ ರಿಟರ್ನ್ಸ್ ಎಲ್ಲರಿಗೂ ಗೊತ್ತೇ ಇದೆ ಅಲ್ವಾ. ಸೊ ಅವ್ರು ಮಾಡಿದ್ದು ಅವರೇ ತಿನ್ಕೊಳ್ತಾರೆ. ಸೊ ಯಾರನ್ನು ಕರ್ಮ ಅನ್ನೋದು ಬಿಡೋದಿಲ್ಲ. ಹಾಗಾಗಿ ಒಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡಿ ಬೇರೆಯವ್ರ ಬಗ್ಗೆ ಕೆಟ್ಟ ಕೆಟ್ಟದಾಗೆಲ್ಲ ನಾವು ಮಾತಾಡಿ ಅವ್ರ ಕರ್ಮಗಳನ್ನೆಲ್ಲ ನಾವು ಯಾಕೆ ಕಟ್ಕೊಬೇಕು ಅಲ್ವಾ. ಅದಕ್ಕೋಸ್ಕರ ಅವ್ರು ಮಾಡಿದ್ದು ಅವರೇ ತಿನ್ಕೋತಾರೆ, ಬಿಟ್ಟಾಕಿ ಅಂತ ಹೇಳೋ ಅಂಥ ಒಂದು ಚಿಕ್ಕ ಉದ್ದೇಶ ಆಗಿತ್ತು ಫ್ರೆಂಡ್ಸ್. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹಾಗೆಯೇ ಬಿಸಿ ಬಿಸಿ ಅನ್ನ ಕೂಡ ರೆಡಿ ಆಯಿತು, ಬೇಳೆ ರಸಂ ಕೂಡ ರೆಡಿ ಆಯಿತು. ಬಿಸಿ ಬಿಸಿ ಅನ್ನಕ್ಕೆ ಬೇಳೆ ರಸಂ ಹಾಕ್ಕೊಂಡು ಒಂದು ಸ್ವಲ್ಪ ಹಪ್ಪಳನೋ ಅಥವಾ ಕಬಾಬೋ ಅಥವಾ ನಾನ್ ವೆಜ್ಜಲ್ಲಿ ಪೆಪ್ಪರ್ ಡ್ರೈ ಈ ಥರ ಎಲ್ಲ ಇತ್ತು ಅಂತಂದರೆ ಅನ್ನ ರಸಗೆ ಬೆಸ್ಟ್ ಕಾಂಬಿನೇಷನು, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ ಅಷ್ಟೇ. ಓಕೆ, ನೋಡ್ತಾ ಇದ್ರಲ್ಲ ಕಲರು ಹಾಗೆ ಟೆಕ್ಸ್ಚರು ಎಲ್ಲನೂ ತುಂಬ ಪರ್ಫೆಕ್ಟಾಗಿ ಬಂದಿದೆ ಅನ್ನ ರಸಮು. ಸೊ ತಿಂತಾಯಿದ್ರೆ ಬಿಸಿ ಬಿಸಿಯಾಗಿ ಇನ್ನೂ ತಿನ್ನೋಣ ಅಂತ ಅನ್ನಿಸ್ತಿರುತ್ತೆ, ಅಷ್ಟೊಂದು ಟೇಸ್ಟಾಗಿರುತ್ತೆ. ಎಸ್ಪೆಷಲಿ ಈ ಚಳಿಗೆ ಒಂದು ಸ್ವಲ್ಪ ಹುಳಿ ಹುಳಿಯಾಗಿ ಖಾರ ಖಾರವಾಗಿ ಬಿಸಿ ಬಿಸಿಯಾಗಿ ತಿನ್ನಬೇಕು ಅಂದಾಗ ಮಾಡ್ಕೊಬೋದು. ಫ್ರೆಂಡ್ಸ್, ಇವಾಗ ನಾನು ಮಾಡ್ತಾಯಿದ್ದೀನಿ ಗಣೇಶನಿಗೆ ತುಂಬ ಇಷ್ಟವಾದ ಪಂಚಕಜ್ಜಾಯ. ಸೊ ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ. ಸೊ ಯಾವ ಥರ ಬರುತ್ತೆ ಬನ್ನಿ ನೋಡೋಣ. ಸೊ ಇವಾಗ ನಾನು ಒಂದು ಪಾತ್ರೆಯಲ್ಲಿ ಬೆಲ್ಲನ ಬಿಸಿ ಮಾಡ್ಕೋತಾ ಇದ್ದೀನಿ. ಅಂದರೆ ಬೆಲ್ಲನ ಆಲ್ರೆಡಿ ಈಗ ಒಂದು ಸಲ ನಾನು ಕಾಯಿಸ್ಬಿಟ್ಟು ಅದನ್ನು ಸೋಯಿಸಿ ಮತ್ತು ಇವಾಗ ಚೆನ್ನಾಗಿ ಬಿಸಿ ಮಾಡ್ಕೊ, ಪಾಕ ಎಲ್ಲ ಏನೂ ಬೇಡ, ಜಸ್ಟ್ ಅದನ್ನು ಸ್ವಲ್ಪ ಕುದಿಸ್ಕೊಂಡ್ರೆ ಸಾಕು. ಇವಾಗ ನಾನು ಒಣಕೊಬ್ಬರಿ ಬರುತ್ತಲ್ಲ, ಸೊ ಒಣಕೊಬ್ಬರಿನ ಕೂಡ ಚೆನ್ನಾಗಿ ತುರಿದು ಇಟ್ಕೊಂಡಿದ್ದೀನಿ. ಇದಕ್ಕೆ ಬೇಕಾಗಿರುವಂಥದ್ದು ಪೇಪರ್ ಅವಲಕ್ಕಿ. ಸೊ ಪೇಪರ್ ಅವಲಕ್ಕಿ ತಂದಿಟ್ಟಿದ್ದೀನಿ. ಸೊ ಇದೇನು ಒಂದು 1/4 kg ನಮಗೆ 20 ರುಪೀಸ್ ಆಗುತ್ತೆ ಅಷ್ಟೇ. ಸೊ 20 ರುಪೀಸ್ಗೆ ಒಂದು ಇದರಲ್ಲಿ ತುಂಬಾ ಸ್ನ್ಯಾಕ್ಸ್ ನಾವು ಮಾಡ್ಕೊಂಡು ತಿನ್ಕೋಬೋದು, ಚೆನ್ನಾಗಿರುತ್ತೆ. ಯಾಕಂದರೆ ಅವಲಕ್ಕಿಯಲ್ಲಿ ಐರನ್ ಕಂಟೆಂಟ್ ಎಲ್ಲ ಜಾಸ್ತಿ ಇದೆ, ಬೆಲ್ಲದಲ್ಲೂ ಕೂಡ ಐರನ್ ಕಂಟೆಂಟ್ ಇದೆ. ಕೊಬ್ಬರಿ ತಿನ್ನೋದ್ರಿಂದ ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಲ್ವ, ಅದರಲ್ಲಿರೋಂಥ ಆಯಿಲ್ಸು. ಹಾಗಾಗಿ ಒಂದು ತುಂಬಾ ಹೆಲ್ದಿಯಾಗಿರೋಂಥ ಫುಡ್ ಇದು. ಹಾಗೆಯೇ ಇದು ಪ್ರಸಾದ ಬಂದುಬಿಟ್ಟು ಸೌತ್ ಕಡ ಮಹಾಗಣಪತಿ ದೇವಸ್ಥಾನದಲ್ಲಿ ಇದನ್ನೇ ಪ್ರಸಾದವಾಗಿ ಕೂಡ ಕೊಡ್ತಾರೆ. ನಂಗೆ ತುಂಬ ಅಂದರೆ ತುಂಬ ಇಷ್ಟ. ಸೊ ಇವತ್ತು ನಾನು ಟ್ರೈ ಮಾಡೋಣ ಅಂತ ಹೇಳಿ ನಾನೇ ಮಾಡ್ತಾಯಿದ್ದೀನಿ ಇವತ್ತು. ಮೊದಲನೇದಾಗಿ ಇವಾಗ ನಾನು ಅದೇ ಪೇಪರ್ ಅವಲಕ್ಕಿನ ಹಾಕ್ಕೊಂಡಿದ್ದೀನಿ. ಇದು ಪೇಪರ್ ಅವಲಕ್ಕಿಯಲ್ಲೇ ಮಾಡಬೇಕು, ಗಟ್ಟಿ ಅವಲಕ್ಕಿಯಲ್ಲಿ ಬರೋದಿಲ್ಲ. ಸೊ ಪೇಪರ್ ಅವಲಕ್ಕಿ ಇದ್ದರೆ ಪರ್ಫೆಕ್ಟಾಗಿ ಬರುತ್ತೆ. ಹಾಗಾಗಿ ಪೇಪರ್ ಅವಲಕ್ಕಿ ತೊಗೊಂಡಿದ್ದೀನಿ. ಸೊ ಇದು ನಾನು ಫಸ್ಟ್ ಟೈಮ್ ಮಾಡ್ತಾಯಿರೋದು, ಯಾವ ಥರ ಬರುತ್ತೋ ಏನೋ ಅಂತ ಅಂದ್ಕೊಂಡಿದ್ದೆ. ನೋಡೋಣ ಯಾವ ಥರ ಬರುತ್ತೆ ಅಂಥೇಳಿ. ಇವಾಗ ಇದಕ್ಕೆ ನಾನು ಒಣಕೊಬ್ಬರಿನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಒಣಕೊಬ್ಬರಿ ಹಾಕ್ಕೋಬೇಕು. ಅದಾದಮೇಲೆ ನಾವು ಬೇಕಿದ್ರೆ ಇದಕ್ಕೆ ದ್ರಾಕ್ಷಿ ಗೋಡಂಬಿ ಎಲ್ಲನೂ ಹಾಕ್ಕೋಬೋದು. ಬಟ್ ದ್ರಾಕ್ಷಿ ಗೋಡಂಬಿ ಆಪ್ಷನಲ್ಲು, ಹಾಕಿದರೆ ಹಾಕ್ಕೋಬೋದು, ಇಲ್ಲಾಂದರೆ ಪರವಾಗಿಲ್ಲ, ಸ್ಕಿಪ್ ಮಾಡ್ಕೋಬೋದು. ನಾನೇನು ಹಾಕಿಲ್ಲ ಇದಕ್ಕೆ, ಜಸ್ಟ್ ಹಾಗೇ ತಿನ್ನೋಣ ಅಂತ ಅಂದ್ಕೊಂಡು. ಮತ್ತು ಈಗ ನಾನು ಇದಕ್ಕೆ ಏಲಕ್ಕಿ ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಏಲಕ್ಕಿ ಮತ್ತು ಸಕ್ಕರೆನ ಪುಡಿ ಮಾಡಿ ಒಂದು ಡಬ್ಬಿಯಲ್ಲಿ ಹಾಕಿಟ್ಕೊಂಡಿರ್ತೀನಿ. ಈ ರೀತಿ ಬೇಕಾದಾಗ ಮಾಡ್ಕೊಳ್ಳೋಣ ಅಂತ. ಇವಾಗ ಇದಕ್ಕೆ ಒಂದು ಸ್ವಲ್ಪ ತುಪ್ಪನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ತುಪ್ಪ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಸಾಕು. ಈಗ ಇದನ್ನೆಲ್ಲನೂ ಫಸ್ಟಿಗೆ ಮಿಕ್ಸ್ ಮಾಡ್ಕೊಬಿಡೋಣ ಕೈಯಲ್ಲೇ. ಸೊ ಆ ಕಡೆ ದೇವಸ್ಥಾನಕ್ಕೆ ಯಾರಾದರೂ ಹೋದಾಗ, ಧರ್ಮಸ್ಥಳಕ್ಕೆ ಯಾರಾದರೂ ಹೋದಾಗ ಹೇಳ್ತಾ ಇರ್ತೀನಿ, ದೇವಸ್ಥಾನಕ್ಕೆ ಹೋದಾಗ ಪಂಚಕಜ್ಜಾಯ ತೊಗೊಂಡು ಬನ್ನಿ ಅಂತ ಹೇಳಿಬಿಟ್ಟು. ಹಾಗಾಗಿ ನಂಗೆ ಅಷ್ಟು ಇಷ್ಟ. ಯಾಕೋ ತುಂಬ ತಿನ್ನಬೇಕು ಅಂತ ಕ್ರೇವಿಂಗ್ಸ್ ಆಗ್ತಾಯಿತ್ತು. ನಾನೇ ಮಾಡ್ಕೊಳ್ಳೋಣ ಸರಿ ಹೇಗೆ ಬರುತ್ತೋ ನೋಡೋಣ ಅಂಥೇಳಿ ಈ ಥರ ಟ್ರೈ ಮಾಡ್ತಾಯಿದ್ದೀನಿ. ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಆ ಏಲಕ್ಕಿನ ನಾವು ಹಾಗೇ ಜಜ್ಜಿ ಹಾಕೋದ್ರ ಬದಲು ಸಕ್ಕರೆ ಪುಡಿ, ಅಂದರೆ ಸಕ್ಕರೆ ಜೊತೆ ಮಿಕ್ಸ್ ಮಾಡಿ ಪುಡಿ ಮಾಡಿ ಇಟ್ಕೊಂಡು ಆಮೇಲೆ ನಾವು ಸ್ವೀಟ್ಸ್ಗೆ ಬಳಸೋದ್ರಿಂದ ಎಕ್ಸ್ಟ್ರಾ ಫ್ಲೇವರ್ ಆ್ಯಡ್ ಆಗುತ್ತೆ. ತಿಂತಾಯಿದ್ರೆ ಒಂದು ರೀತಿ ಚೆನ್ನಾಗಿ ಅನ್ನಿಸ್ತಿರುತ್ತೆ ಫ್ಲೇವರ್ಫುಲ್ಲಾಗಿ. ಹಾಗಾಗಿ ಈ ರೀತಿ ಮಾಡಿಕೊಂಡ್ರೆ ಈಸಿಯಾಗಿರುತ್ತೆ. ಸೊ ಇವಾಗ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಲ್ವ, ಇದಕ್ಕೆ ಬೆಲ್ಲದ ನೀರು. ಸೊ ಬೆಲ್ಲನ ಕಾಯಿಸಿಟ್ಕೊಂಡಿದ್ವಲ್ಲ, ಸೊ ಈ ಬೆಲ್ಲದ ನೀರನ್ನು ಒಂಚೂರು ಚೂರೇ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಬಿಸಿ ಇರುತ್ತೆ. ಸೊ ಬೇಕಿದ್ರೆ ಇದು ಆರಿದ್ಮೇಲೆ ಕೂಡ ಮಾಡ್ಕೊಳ್ಬೋದು. ಸೊ ನನಗೆ ಬೆಳಗ್ಗೆ ಟೈಮ್ ಇರಲಿಲ್ಲ, ಸೊ ಬೇಗ ಬೇಗ ಮಾಡಿಬಿಡೋಣ ಅಂತ ಹೇಳಿ. ಯಾಕಂದರೆ ಆಫೀಸಲ್ಲಿ ಇರ್ತೀನಲ್ವ, ಆಫೀಸಲ್ಲಿ ಇರಬೇಕಾದ್ರೆ ಏನಾದ್ರು ತಿನ್ನಬೇಕು ಅಂತ ನನಗೂ ಅನ್ನಿಸ್ತಾ ಇರುತ್ತೆ. ಅಂದರೆ ಬೆಳಗಿಂದ ಸಂಜೆವರೆಗೂ ಕೂತೇ ಇರ್ತೀವಿ, ಸೆಂಟ್ರಲ್ಲಿ ಏನಾದರೂ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಅದು ಇದು ತಿನ್ನೋಣ ಅಂತ ಅನ್ನಿಸ್ತಿರುತ್ತಲ್ವ, ಆ ಟೈಮಲ್ಲಿ ಇದನ್ನೊಂದು ಸ್ವಲ್ಪ ಮಾಡಿಟ್ಕೊಂಡ್ಬಿಟ್ರೆ ಯಾವಾಗ ಬೇಕೋ ಆವಾಗ ಒಂದು ಸ್ವಲ್ಪ ಸ್ವಲ್ಪ ತಿನ್ಕೋಬೋದು. ಆವಾಗ ಒಂದು ಸ್ವಲ್ಪ ನಿದ್ದೆ ಬರೋಲ್ಲ, ಒಂದೇ ಕಡೆ ಕೂತಿದ್ದಾಗ ನಿದ್ದೆ ಕೂಡ ಬಂದುಬಿಡುತ್ತಲ್ವ. ಆವಾಗ ಈ ರೀತಿ ಏನಾದ್ರು ತಿಂದಾಗ ನಮಗೂ ಕೂಡ ಎನರ್ಜಿಯಾಗಿ ಕೆಲಸ ಮಾಡೋದಕ್ಕಾಗುತ್ತೆ, ನಿದ್ದೆನೂ ಬರೋಲ್ಲ. ಹಾಗಾಗಿ ಇವಾಗ ಇನ್ನೂ ಒಂದು ಸ್ವಲ್ಪ ಬೆಲ್ಲದ ನೀರನ್ನು ಆ್ಯಡ್ ಮಾಡಿದ್ದೀನಿ. ಬೆಲ್ಲದ ನೀರನ್ನು ಆ್ಯಡ್ ಮಾಡಿಬಿಟ್ಟು ಎಲ್ಲನೂ ಕೈಯಲ್ಲೇ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೇಕಿದ್ದರೆ ಇನ್ನೂ ಒಂದು ಸ್ವಲ್ಪ ಬೆಲ್ಲದ ನೀರನ್ನ ಆ್ಯಡ್ ಮಾಡ್ಕೋಬೋದು, ಟೇಸ್ಟ್ ನೋಡ್ಕೋಬೇಕು. ಯಾಕಂದರೆ ಇನ್ನೊಂದು ಸ್ವಲ್ಪ ಬೆಲ್ಲದ ನೀರು ಆ್ಯಡ್ ಮಾಡಬೇಕಾಗಿತ್ತು ನಾನು ಕೂಡ. ಆಮೇಲೆ ಅದು ಫುಲ್ಲು ಅವಲಕ್ಕಿ ಎಲ್ಲ ಹೀರ್ಕೊಂಬಿಡುತ್ತಲ್ವ, ನಾನು ಸರಿ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಂಡು ಜಾಸ್ತಿ ಸ್ವೀಟ್ ಆಗಿಬಿಡುತ್ತೇನೋ ಅಂತ ಇಷ್ಟಕ್ಕೆ ಇಷ್ಟೇ ಬೆಲ್ಲದ ನೀರು ಹಾಕಿದೆ. ಆಮೇಲೆ ಒಂದು ಸ್ವಲ್ಪ ಟೇಸ್ಟ್ ನೋಡಿದೆ. ಟೇಸ್ಟ್ ನೋಡಿದಾಗ ಇನ್ನೊಂದು ಸ್ವಲ್ಪ ಸ್ವೀಟ್ ಬೇಕಂತ ಅನ್ನಿಸ್ತು. ಹಾಗಾಗಿ ಇನ್ನೂ ಒಂದು ಸ್ವಲ್ಪ ಸ್ವೀಟನ್ನು ಆ್ಯಡ್ ಮಾಡಿಕೊಂಡೆ ಇದಕ್ಕೆ. ಸೊ ಟೇಸ್ಟ್ ಅಂತೂ ಚೆನ್ನಾಗಿತ್ತು, ಬಟ್ ಅಲ್ಲಿ ದೇವಸ್ಥಾನದಲ್ಲಿ ಕೊಡ್ತಾರಲ್ಲ ಪ್ರಸಾದ ಆ ಲೆವೆಲ್ಗಿಲ್ಲ ಅಂದ್ರೂ ಓಕೆ ತಿನ್ಬೋದು, ಆ ಥರ ಒಂದು ಟೇಸ್ಟ್ ಇತ್ತು, ಚೆನ್ನಾಗಿತ್ತು. ಸೊ ಅವಲಕ್ಕಿ ಆ್ಯಕ್ಚುಲಿ ಐರನ್ ಕಂಟೆಂಟು, ಬೆಲ್ಲನೂ ಐರನ್ ಇರೋದ್ರಿಂದ ಇದನ್ನು ಆರೋಗ್ಯವಾಗಿ ನಾವು ತಿನ್ಕೋಬೋದು. ಯಾವುದೇ ಥರ ಏನಿದರಲ್ಲಿ ಆ ಥರ ಏನಿಲ್ಲ, ತಿನ್ಬೋದು ಆರಾಮಾಗಿ. ಸೊ ಪೇಪರ್ ಅವಲಕ್ಕಿಯಿಂದ ಇನ್ನೂ ಮಿಕ್ಸ್ಚರ್ ಕೂಡ ಮಾಡ್ಕೊಂಡು ತಿನ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಸೊ ಇವಾಗ ಟೇಸ್ಟ್ ನೋಡ್ತಿದ್ದೆ, ಒಂದು ಸ್ವಲ್ಪ ಬೆಲ್ಲದ ನೀರು ಹಾಕಬೇಕು ಅಂತ ಅನ್ನಿಸ್ತು, ಹಾಕಿದ್ದೀನಿ. ಸೊ ನೆಕ್ಸ್ಟ್ ಟೈಮ್ ಮಾಡಬೇಕಾದ್ರೆ ಇನ್ನು ನೋಡಿಕೊಂಡು ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ಕೊಳ್ಳೋಣ. ಸದ್ಯಕ್ಕೆ ನಾನು ಕೂಡ ಅಷ್ಟು ಜಾಸ್ತಿ ಸ್ವೀಟಾಗಿದ್ದರೆ ಕೂಡ ತಿನ್ನೋದಕ್ಕಾಗಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪನೇ ಹಾಕ್ಕೊಂಡೆ. ಇದು ಸಾಕು ಅನ್ನಿಸ್ತು ನನಗೆ. ಈ ಸ್ವೀಟು ಏನು ಹಾಕಿದ್ನಲ್ಲ ಅದು ಪರ್ಫೆಕ್ಟ್ ಅಂತ ಅನ್ನಿಸ್ತು. ಸೊ ಬೆಲ್ಲ ಕೂಡ ನಾನು ಒಂದು ಕಪ್ ಬೆಲ್ಲ ಹಾಕಿ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೆ ಅಷ್ಟೇ. ಸೊ ಈಗೆಲ್ಲ ಆಗಿದೆ, ಪರ್ಫೆಕ್ಟಾಗಿ ಆಗಿದೆ. ಬೇಕಿದ್ದರೆ ದ್ರಾಕ್ಷಿ ಗೋಡಂಬಿ ಆಪ್ಷನಲ್ಲು, ನಾನು ಹಾಕಕ್ಕೆ ಹೋಗಲಿಲ್ಲ, ಹೀಗೆ ತಿನ್ನೋಣ ಅಂತ ಹೇಳ್ಬಿಟ್ಟು. ಈಗ ಇದೆಲ್ಲ ರೆಡಿಯಾಗಿದೆ. ಇದನ್ನು ಒಂದು ಬಾಕ್ಸ್ಗೆ ಹಾಕ್ಕೊಂಡು ಯಾವಾಗ ಬೇಕೋ ಆವಾಗ ತಿನ್ನೋದಷ್ಟೇ. ಸೊ ಒಂದು ಬಾಕ್ಸಲ್ಲಿ ಹಾಕಿಬಿಟ್ಟು ಮಕ್ಕಳಿಗೆ ಸಾಯಂಕಾಲ ಬರ್ತಾರೆ, ಅವ್ರಿಗೂ ಒಂದು ಸ್ವಲ್ಪ ಒಂದರಲ್ಲಿ ಎತ್ತಿಟ್ಬಿಟ್ಟು ನಾನು ಇನ್ನೊಂದು ಬಾಕ್ಸಲ್ಲಿ ಹಾಕ್ಕೊಂಡು ಎತ್ಕೊಂಡು ಹೋಗ್ತೀನಿ, ಯಾವಾಗ ಬೇಕೋ ಆವಾಗ ತಿನ್ನೋದಕ್ಕೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ವಾ, ಇದಾಗಿತ್ತು ಇವತ್ತಿನ ಒಂದು ಸಿಂಪಲ್ ವ್ಲಾಗು. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. ಮತ್ತೆ ಸಿಗ್ತೀನಿ ಇನ್ನೊಂದೊಳ್ಳೆ ವೀಡಿಯೋ ಜೊತೆಗೆ. Till then take care, bye.